ನೋಡಿ ಅವರು ವಾಲಂಟಿಯರ್ಗೆ ನನ್ನ ಹತ್ರನು ಬಂದು ಮಾತಾಡಿದ್ರು ನಾನು ಪಕ್ಷಕ್ಕೆ ಮುಜುಗರ ಮಾಡಲ್ಲ ಅಂತೇಳಿ ಅವರೇ ಆಗಿ ರಾಜೀನಾಮೆ ಕೊಡಲಿಕ್ಕೆ ಒಪ್ಕೊಂಡು ಇವತ್ತು ಕೊಟ್ಟಿದ್ದಾರೆ ನಾವೇನು ಅವರಿಗೆ ರಾಜೀನಾಮೆ ಕೊಡಿ ಅಂತ ಹೇಳಲಿಲ್ಲ ಆಮೇಲೆ ಅವರ ಹತ್ರ ಚರ್ಚೆ ಮಾಡಿದ್ರು ಅವರು ನೀವು ಸಿ ಬಿ ಐ ಎನ್ಕ್ವೈರಿ ಯಾರು ಕೊಡಿ ಎಫ್ ಬಿ ಐ ಎನ್ಕ್ವೈರಿ ಕೊಡಿ ಯಾವುದು ಬೇಕಾದ್ರೂ ಕೊಡಿ ನಾನಂತೂ ಯಾವ ಥರದ ತಪ್ಪು ಕೂಡ ನಾನು ಮಾಡಿಲ್ಲ ಆಮೇಲೆ ನಾವು ಕೂಡ ಅನೇಕ ರತ್ರ ಚರ್ಚೆ ಮಾಡಿದ್ವು ಯಾವ ಮಂತ್ರಿ ಕೂಡ ಅಷ್ಟು ದೊಡ್ಡ ಮೊತ್ತನ ಈ ರೀತಿ ದುರುಪಯೋಗ ಮಾಡಲಿಕ್ಕೆ ಧೈರ್ಯ ಬರೋದಿಲ್ಲ ಅಷ್ಟು ಸುಲಭವಾದ ಕೆಲಸ ಬಟ್ ಹಿಂದೆ ಕೆಲವು ಘಟನೆಗಳು ಆಗಿದೆ ಬಿ ಜೆ ಪಿ ಗೌರ್ಮೆಂಟಲ್ಲಿ ಕೆಲವೆಲ್ಲ ಇಂಥ ಹಣ ವರ್ಗಾವಣೆ ಆಗಿದ್ದು ಕೆಲವೆಲ್ಲ ದಾಖಲೆಗಳು ಬಂದಿದೆ ಗೊತ್ತಿಲ್ಲದೆ ಗೋಪ್ಯವಾಗಿ ಕೆಲವು ಹೋಗಿದೆ ಕೆಲವು ಎನ್ಕ್ವೈರಿ ಆಗಿದೆ ಕೆಲವು ಹಣ ವಾಪಸ್ಸು ಅವ್ರು ಕಟ್ಸ್ಕೊಟ್ಟಿದ್ದಾರೆ ಅಂಥವೆಲ್ಲ ಬೇಕಾದಷ್ಟು ಘಟನೆಗಳಿದೆ ಅದೆಲ್ಲ ಮುಂದಕ್ಕೆ ನಾವು ಬರ್ತೇವೆ ಇವತ್ತ ಇವನು ಬೇರೆ ನಮ್ಮ ಗುಳ್ಳಿ ಶೇಖರ್ ಅವರು ಬೇರೆ ಏನೋ ಹೇಳಿದ್ದಾರೆ ಅದು ಎಲ್ಲ ಚೆಕ್ ಮಾಡಿಸ್ತೀವಿ ಅದು ಸತ್ಯ ಸತ್ಯಾಂಶ ಏನು ಗೊತ್ತಿಲ್ಲ ಅವೆಲ್ಲ ಅಂಥ ಕೇಸ್ಗಳೆಲ್ಲ ನಾವೆಲ್ಲ ಚೆಕ್ ಮಾಡಿ ಮುಂದಕ್ಕೆ ನಾನು ಎಲ್ಲ ಚೇರ್ಮನ್ಗಳಿಗೂ ಕರೆದೊಂದು ಮೀಟಿಂಗ್ ಮಾಡೋಣ ಅಂತ ಇದ್ದೀವಿ ನಾನು ಅವರಿಗೆಲ್ಲ ಸ್ವಲ್ಪ ಪಾಠ ಹೇಳಬೇಕಾಗಿದೆ ಈ ರೀತಿಯೆಲ್ಲ ಭಾಳ ಹುಷಾರಾಗಿರಬೇಕು ಅಂತೇಳಿ ಸುಮ್ಮನೆ ಬಡ್ಡಿ ಆಸೆಗೆ ಕೆಲವು ಬ್ಯಾಂಕ್ಗಳಿಗೆಲ್ಲ ಲೋಕಲಲ್ಲಿ ಹಾಕ್ಬಿಟ್ಟು ತೊಂದರೆ ಆಗ್ತಾಯಿದೆ ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಫೈನಾನ್ಸ್ ಅವ್ರಿಗೆಲ್ಲ ಏನು ಇನ್ಸ್ಟ್ರಕ್ಷನ್ ಕೊಡಬೇಕೆಲ್ಲ ಕೊಟ್ಟಿದ್ದಾರೆ ಸೊ ಜಾಗೃತರಾಗಿ ಎಲ್ಲ ಚೇರ್ಮೆನ್ಗಳೆಲ್ಲ ಇರಬೇಕಾಗ್ತದೆ ಇದೆಲ್ಲ ಅಭಿಚ್ ಅಫೆಂಡರ್ಸ್ ಅಂತ ಕಾಣ್ತದೆ ಇವೆಲ್ಲ ಇಂಥ ಕೆಲಸ ಮಾಡ್ತಾ ಇರೋರು ಆ ಥರ ಮಾಡೋಕ್ಕಾಗಲ್ಲ ಆ ಥರ ಮಾಡಲೂಬಾರ್ದು ಆಮೇಲೆ ಬೋರ್ಡ್ ರೆಸೇಷನ್ ಹಿಂದೆ ಯಾವ ಹಣ ಕೂಡ ಈ ಥರ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ಗೆ ಆಗಲ್ಲ ನನ್ನೂ ಬಂದು ಎಷ್ಟೋ ಜನ ಕೇಳಿದ್ದಾರೆ ನಮ್ಮ ಬ್ಯಾಂಕಲ್ಲಿ ಡೆಪಾಸಿಟ್ ಇಡಿ ನಮ್ಮ ಬ್ಯಾಂಕಲ್ಲಿ ಡೆಪಾಸಿಟ್ ಇಡಿ ಅಂತ ನಮ್ಮನ್ನೂ ಬಂದು ಕೇಳಿದ್ದಾರೆ ಅಂತ ಅಲ್ಲ ನಾನು ಪವರ್ ಮಿನಿಸ್ಟ್ರ್ ಆಗಿದಾಗ ಬೇರೆ ಬೇರೆ ಇದ್ದಾಗ ಇದ್ದಾಗ ಸಂದರ್ಭದಲ್ಲಿ ಅವರೆಲ್ಲ ಕೇಳಿದ್ದಾರೆ ನಾವು ಇದಕ್ಕೆಲ್ಲ ಇನ್ವಾಲ್ವ್ ಮಾಡೋಕ್ಕೆ ಹೋಗ್ತಿರಲಿಲ್ಲ ಬಟ್ ಏನೇ ಆದರೂ ಬೋರ್ಡ್ ರೆಸೊಲ್ಯೂಷನ್ ಮಾಡಬೇಕು ಒಂದು ಎರಡನೇದು ಆ ಡಿಪಾರ್ಟ್ಮೆಂಟ್ ಎ ಸಿ ಎಸ್ ಸೆಕ್ರೆಟ್ರಿಗಳಿರ್ತಾರೆ ಬೋರ್ಡಲ್ಲಿ ಚಿಕ್ಕ ಬೋರ್ಡ್ ಆಗಲಿ ದುಡ್ಡು ಬೋರ್ಡ್ ಆಗಲಿ ಅವರೆಲ್ಲ ಸೆಕ್ರೆಟ್ರಿಗಳಿರ್ತಾರೆ ಅವ್ರು ಸ್ವಲ್ಪ ಜವಾಬ್ದಾರಿಯಾಗಿ ಅವರೆಲ್ಲ ನಡ್ಕೊಳ್ತಾರೆ ಬಟ್ ಇದಕ್ಕೆ ಭಾಳ ಸೀರಿಯಸ್ಸಾಗಿ ಈಗಾಗಲೇ ಚೀಫ್ ಮಿನಿಸ್ಟ್ರು ಅದಕ್ಕೇನು ಬೇಕು ಎಲ್ಲ ಎನ್ಕ್ವೈರಿ ಆರ್ಡ್ರ್ ಮಾಡಿದ್ದಾರೆ ಎಸ್ ಐ ಟಿ ಮಾಡಿದ್ದೀವಿ ಜೊತೆಗೆ ಇಷ್ಟು ಇಷ್ಟು ಕೋಟಿ ಆದಮೇಲೆ ನಾನು ಯಾವುದಾದ್ರೂ ಬ್ಯಾಂಕಲ್ಲಿ ಫ್ರಾಡ್ ಆದರೆ ಸಿ ಬಿ ಐ ಆಟೋಮೆಟಿಕ್ಕಾಗಿ ಹೋಗ್ತದೆ ಬಹುಶಃ ಅದು ಕೂಡ ಇನ್ವೆಸ್ಟಿಗೇಷನ್ ಅವರು ಕೂಡ ಮಾಡ್ತಾರೆ ಮಾಹಿತಿನೂ ಬಂದಿದೆ ದಾಖಲೆನೂ ಸಿಕ್ಕಿದೆ ಅದು ಮುಂದಕ್ಕೆ ಮಾತಾಡ್ತೀನಿ ಈಗ ಯಾರು ನನಗೇನು ಅವ್ರು ಮಾಡಿದಾರೋ ಬಿಟ್ಟಿದಾರೋ ನನಗೆ ಸದ್ಯಕ್ಕೆ ನಾನು ಮಾತಾಡೋಕ್ ಹೋಗುದಿಲ್ಲ ಟು ಯಾಕೆಂದ್ರೆ ಎಲ್ಲಾ ವಿಚಾರನೂ ನಾವು ತನಿಖೆಗೆ ಹಾಂ ಅವರು ನನ್ನ ಹತ್ರ ನಾನು ಪಾರ್ಟಿಗೆ ಎಂಬ್ರಾಸ್ ಮಾಡುದಿಲ್ಲ ಅಂತ ಹೇಳಿದ್ದಾರೆ ಅವರು ಚೀಫ್ ಮಿನಿಸ್ಟರ್ ಭೇಟಿ ಮಾಡಿ ನಾನೇ ವಾಲಂಟಿಯರ್ಗೆ ಸಬ್ಮಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನಾನು ಬಂದು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಮೀಟಿಂಗ್ ಆಗಿಲ್ಲ ಮೀಟಿಂಗ್ ಏನಾಗಿಲ್ಲ ಏನೂ ಏನಾಗಿಲ್ಲ ನಾವು ವಾಸ್ತವಾಂಶ ಏನು ಅಂತ ಕೇಳ್ಕೊಡು ಅಷ್ಟೇ ವಿ ಹ್ಯಾವ್ ನಾಟ್ ಆಸ್ಟಿಪ್ ಟು ರಿಸೈನ್ ನಾವು ಮುಖ್ಯಮಂತ್ರಿನೂ ಆದೇಶ ಕೊಟ್ಟಿಲ್ಲ ಮಾಧ್ಯಮದಲ್ಲಿ ಬಂದಿದ್ದೆಲ್ಲ ಸುಳ್ಳು ಅವರು ಆದೇಶ ಕೊಟ್ಟಿಲ್ಲ ನಾವು ವಾಸ್ತವಾಂಶ ತಿಳ್ಕೊಬೇಕಲ್ಲ ಬಟ್ ನಾವು ಪಾರ್ಟಿಗೆ ಎಂಬ್ರಾಸಿಂಗ್ ಆಗೋದು ಬೇಡ ಅನ್ನೋದು ಅವರ ಅವ್ರದ್ದು ಆಸೆ ಇದೆ ಅದನ್ನು ಹೇಳಿದರು ಸೊ ನಾನಿಂಥ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ರು ತಿರ್ಗಿ ಬಂದು ನಾನು ಭೇಟಿ ಮಾಡ್ಬೋದು